Audio Jungle.
ಮುಂದಿನ ಪೀಳಿಗೆಗೆ ನಮ್ಮ ದಾಸರ ಪದಗಳನ್ನು ಪರಿಚಯಿಸುವ ಕೆಲಸವನ್ನು ನಮ್ಮ ಹಿರಿಯರು ಮಾಡಬೇಕೆಂದು ಕಾಂಗ್ರೆಸ್ ಮುಖಂಡ ಹಾಗೂ ಸಮಾಜ ಸೇವಕ ಬಿಎಂ ಸಂತೋಷ್ ಮನವಿ ಮಾಡಿದರು.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ಪ್ರವಚನ ಮಂದಿರದಲ್ಲಿ ಶ್ರೀ ಲಕ್ಷ್ಮೀ ಮಂಗಳವಾದ್ಯ ಮತ್ತು ಕಲಾಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿದ್ದ ತ್ಯಾಗರಾಜು ಪುರಂದರದಾಸರು ಕನಕದಾಸರ ಅಂಗವಾಗಿ ತಾಲೂಕು ಮಟ್ಟದ ಭಜನಾ ಸ್ಪರ್ಧೆಯಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದವರಿಗೆ ಅಭಿನಂದಿಸಿ ಮಾತನಾಡಿದ ಅವರು, ದಾಸರ ಸಾಹಿತ್ಯಗಳು ನಮ್ಮ ದೇಶದ ಸಂಪತ್ತು, ಅದನ್ನು ಮುಂದಿನ ಯುವ ಪೀಳಿಗೆಗೆ ಪರಿಚಯಿಸುವ ಕೆಲಸ ಆಗಬೇಕು. ಇತ್ತೀಚಿನ ದಿನಗಳಲ್ಲಿ ಆಂಗ್ಲ ನೃತ್ಯಗಳಿಗೆ ಹಾಗೂ ಚಲನಚಿತ್ರಗಳ ಹಾಡುಗಳಿಗೆ ಮಾತ್ರ ಮಾರು ಹೋಗುತ್ತಿದ್ದಾರೆ. ನಮಗಾಗಿ ಅತ್ಯಮೂಲ್ಯವಾದ ದಾಸರ ಪದಗಳನ್ನು ಮರೆಯಬಾರದು. ಹಿರಿಯರು ಇಂದು ಭಕ್ತಿಗೀತೆ ಹಾಗೂ ಭಾವಗೀತೆ ಆಡುತ್ತಿದ್ದಾರೆ ಹೊರತು ಮಕ್ಕಳಲ್ಲಿ ಈ ಸಂಸ್ಕೃತಿ ಬೆಳೆಯುತ್ತಿಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಹಿರಿಯರಾದ ನೀವುಗಳು ಭಕ್ತಿಗೀತೆ, ಭಾವಗೀತೆ ಮಕ್ಕಳಿಗೆ ಕಲಿಸುವುದಾದರೆ ನಾವು ಸಹ ಸಂಪೂರ್ಣ ಸಹಕಾರ ನೀಡುತ್ತೇವೆ. ನಮ್ಮ ಸಾಹಿತ್ಯ ಸಂಸ್ಕೃತಿ ಪರಂಪರೆಯನ್ನು ಉಳಿಸಬೇಕು ಎಂದರು. ಪುರಸಭೆ ಮಾಜಿ ಅಧ್ಯಕ್ಷೆ ತೀರ್ಥಕುಮಾರಿ ವೆಂಕಟೇಶ್ ಮಾತನಾಡಿ, ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯವಷ್ಟೇ ದಾಸ ಸಾಹಿತ್ಯ ಶ್ರೇಷ್ಠವಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಅನೇಕ ಜ್ಞಾನ ಪರಂಪರೆಗಳಿದ್ದು ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಅನುಭವ ಸಾಹಿತ್ಯಗಳು ಕನ್ನಡದ ಸಾಹಿತ್ಯಕ್ಕೆ ತಿಲಕ ಇದ್ದಂತೆ. ದಾಸ ಸಾಹಿತ್ಯದ ಪರಂಪರೆಯನ್ನು ಯುವ ಜನಾಂಗದಲ್ಲಿ ಮೂಡಿಸುವ ಮೂಲಕ ಅದನ್ನು ಬೆಳೆಸುವ ಕೆಲಸ ಮಾಡಬೇಕೆಂದರು. ನಂತರ ಮಾತನಾಡಿದ ಲಕ್ಷ್ಮೀ ಸೇವಾ ಟ್ರಸ್ಟ್ನ ಅಧ್ಯಕ್ಷ ನರಸಿಂಹಸ್ವಾಮಿ ಮಾತನಾಡಿ, ನಾಲ್ಕನೇ ವರ್ಷದ ಭಜನಾ ಸ್ಪರ್ಧೆಯಲ್ಲಿ ಪುರುಷರು ಹಾಗೂ ಮಹಿಳೆಯರು ಭಾಗವಹಿಸಿ ಕೀರ್ತನಗಾರರ ಗೀತೆಗಳನ್ನು ಪ್ರಸ್ತಾಪಪಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇವರ ಸಹಕಾರ ಪಡೆದು ವಿದ್ಯಾರ್ಥಿಗಳಲ್ಲಿ ದಾಸರ ಪದಗಳನ್ನು ಅವರಿಗೆ ಕಲಿಸಿ ನಂತರ ಅವರಿಂದ ಭಕ್ತಿಗೀತೆ, ಭಾವಗೀತೆ ಕಲಿಸುವುದರ ಜೊತೆಗೆ ದೇವರ ನಾಮಗಳನ್ನು ಹಾಡಿಸುವ ಮೂಲಕ ವಿದ್ಯಾರ್ಥಿಗಳಿಗೂ ಸ್ಪರ್ಧೆಯಲ್ಲಿ ಭಾಗವಹಿಸುವ ಪ್ರಥಮ ಆದ್ಯತೆ ನೀಡುವುದು ನಮ್ಮ ಟ್ರಸ್ಟ್ ಉದ್ದೇಶವಾಗಿದೆ ಎಂದರು. ಈ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದವರನ್ನು ಅಭಿನಂದಿಸಲಾಯಿತು.
ತಂಡದವರಿಂದ ಅಧ್ಯಕ್ಷರಾದ ನಮ್ಮ ವೈಕುಂಠದಾಸರು ನಮ್ಮ ಬೇಲೂರಿನವರೇ ಆದಂಥವರು. ಅವರ ಮನೆಯಲ್ಲಿ ನಮ್ಮ ಕನಕದಾಸರು ಕೂಡ ಅವರ ಮನೆಯಲ್ಲಿ ಬಂದು ತಂಗಿದ್ದು ನಮ್ಮ ಬೇಲೂರಿನ ಚನ್ನಕೇಶವ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಡು ಹೋಗಿರುವ ಒಂದು ಇತಿಹಾಸ ಕೂಡ ಇದೆ. ಹಾಗಾಗಿ ಅವರ ಈ ಒಂದು ಪಾದಸ್ಪರ್ಶದಿಂದ ನಾವು ಪುಣ್ಯ ಒಂದು ಪಡ್ಕೊಂಡಿದ್ದೀವಿ. ಹಾಗೆ ಅವರ ಅವರು ಈಗ ಒಂದು ಐನೂರು ಐನೂರ ಐವತ್ತು ವರ್ಷದ ಹಿಂದೆನೆ ಈ ಒಂದು ಕೀರ್ತನೆಗಳನ್ನು ಸಾರಿಕೊಂಡು ಬಂದಂತವರು.
ತ್ಯಾಗರಾಜರು ಆ ಕೀರ್ತನೆಗಳನ್ನ ಮಾತ್ರ ಆ ಹಳಬ್ರೇ ಆಡ್ತಾ ಇರೋದು, ಅವರ ಕೀರ್ತನೆಗಳನ್ನೇ ನಾವು ಆಡ್ತಾ ಇದೀವಿ. ಮುಂದೆ ಯಾರು ಕೀರ್ತನೆಗಳು ಬರ್ದಂಥವ್ರು ಯಾರು ಇಲ್ವಾ? ಬರೆಯಕ್ ಸಾಧ್ಯ ಇಲ್ವಾ? ಬರಿಬೋದು, ಆದ್ರೆ ಬರೆಯೋ ಅಷ್ಟು ಅವರಷ್ಟು ಪ್ರತಿಭಾವಂತರು ಪ್ರತಿಭಾವಂತರು ಯಾರು ಇಲ್ಲ. ಅವರೇ ಮತ್ತೆ ಹುಟ್ಟಿ ಬರ್ಬೇಕೇನೋ ಅನ್ಸುತ್ತೆ. ಅಂತಹ ತ್ಯಾಗರಾಜರು ಇರ್ಬೋದು, ಪುರಂದರದಾಸರು, ಕನಕದಾಸರು ಅವರ ಒಂದು ನೆನಪಿನಲ್ಲಿ ನಡೆಯುತ್ತಿರುವಂತಹ ಇವತ್ತಿನ ಒಂದು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಮುಂದೆ ಇನ್ನ ದಿನಗಳಲ್ಲೂ ಇದೇ ರೀತಿ ಇವರು ಕಾರ್ಯಕ್ರಮಗಳನ್ನ ನಡೆಸ್ಕೊಂತ ಬರ್ಲಿ, ಅವ್ರಿಗೆ ಆ ದೇವರು ಶಕ್ತಿಯನ್ನು ಕೊಡ್ಲಿ ಅಂತ ಹೇಳ್ತಾ.
ಆ.
ಈ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯೆ ಸೌಮ್ಯ ಆನಂದ್, ಜನಪದ ಪರಿಷತ್ತು ಅಧ್ಯಕ್ಷ ಸಿದ್ದೇಗೌಡ, ವೇದಬ್ರಹ್ಮ ಕೆಆರ್ ಮಂಜುನಾಥ್, ರಾಘವೇಂದ್ರ ಮಠದ ಸುಧೀಂದ್ರ, ಸುಮಿತ್ರಾ ಮೋಹನ್, ಕಲಾವಿದ ರಮೇಶ್, ತಾಲೂಕು ನೌಕರರ ಸಂಘದ ಅಧ್ಯಕ್ಷ ಮಂಜುನಾಥ್ ಇತರರು ಹಾಜರಿದ್ದರು. Ganesh, TV forty six Malenadu news, Belur.